ನಮಸ್ಕಾರ ವೀಕ್ಷಕರೇ, ಕನ್ನಡ ಭವಿಷ್ಯವಾಣಿ ವಾಹಿನಿಯ ದೈನಿಕ ರಾಶಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ರಾಶಿಗೆ ಅನುಗುಣವಾಗಿ ರಾಶಿ ಭವಿಷ್ಯ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯವರ ಪಾಲಿಗೆ ಈ ದಿನ ಕೆಲಸದಲ್ಲಿ ಯಶಸ್ಸು ದೊರೆಯುವ ದಿನವಾಗಲಿದೆ. ನೀವು ಪ್ರಾರಂಭಿಸಬಹುದಾದ ಕಾರ್ಯಕ್ರಮದಲ್ಲಿ ಸಂತೋಷದ ಜೊತೆಗೆ ನೆಮ್ಮದಿಯೂ ಸಿಗಲಿದೆ. ನೀವು ಜನರ ಪ್ರೀತಿ ಪಾತ್ರಕ್ಕೆ ಕಾರಣವಾಗುವುದರ ಜೊತೆಗೆ ಅವರಿಂದ ಗೌರವ ಮೆಚ್ಚುಗೆಯನ್ನ ಗಳಿಸುವಿರಿ. ನಿಮ್ಮಲ್ಲಿರುವ ಸೃಜನಾತ್ಮಕ ಗುಣಗಳು ಎತ್ತರಕ್ಕೆ ಕೊಂಡೊಯ್ಯುವ ಸಾಧ್ಯತೆಗಳಿವೆ. ಹಿರಿಯರ ಆಶೀರ್ವಾದದೊಂದಿಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ ದೊರೆಯಲಿದೆ. ಇನ್ನು ಆರೋಗ್ಯದ ವಿಚಾರವಾಗಿ ನಿಮ್ಮ ಅನಾರೋಗ್ಯದ ಬಗ್ಗೆ ಚರ್ಚಿಸುವುದನ್ನು ತಪ್ಪಿಸಿ. ನಿಮ್ಮ ಕಾಯಿಲೆಯ ಬಗ್ಗೆ ಹೆಚ್ಚು ಮಾತನಾಡಿದಷ್ಟು ಅದು ಇನ್ನೂ ಉಲ್ಬಣವಾಗುವುದರಿಂದ ನಿಮ್ಮ ಗಮನವನ್ನು ಬೇರೆಡೆಗೆ ಕಾಯಿಲೆಯಿಂದ ತಿರುಗಿಸಿ ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಹೆಚ್ಚು ಕೆಲಸದ ಒತ್ತಡ ಹಾಗೂ ಹವಾಮಾನದ ಕಾರಣದಿಂದ ದೇಹವು ದಣಿವು ಕಾಣಿಸಬಹುದು. ಸಮಸ್ಯೆಗಳನ್ನು ಹತ್ತಿಕ್ಕುವ ಮನಸ್ಸಿರುವವರೆಗೂ ಯಾವುದೂ ಅಸಾಧ್ಯವಲ್ಲ. ಆದ್ದರಿಂದ ವೃತ್ತ ಕಾಲಹರಣ ಬಿಟ್ಟು ಏನಾದರೂ ಕೆಲಸದಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಿ. ದೂರದ ಪ್ರಯಾಣ ಮಾಡುವ ಮತ್ತು ಹಣ ಖರ್ಚು ಮಾಡುವ ಮನಸ್ಥಿತಿಯಲ್ಲಿರುತ್ತೀರಿ. ಅದರಂತೆ ದೂರ ಪ್ರಯಾಣವನ್ನ ಮುಂದೂಡುವುದು ಒಳಿತು. ಆದರೆ ಹಾಗೆ ಮಾಡಿದಲ್ಲಿ ವಿಷಾದಪಡಿಸುವ ಸಂದರ್ಭ ಬಂದೊಗದ ವಿಷಾದ ಪಡಿಸುವ ಸಂದರ್ಭ ಬಂದೊದಗಬಹುದು. ಹಾಗೆ ಮಕ್ಕಳು ನಿಮ್ಮ ದಿನವನ್ನ ಕಠಿಣಗೊಳಿಸುತ್ತಾರೆ. ಅವರ ಆಸಕ್ತಿ ಕಾಯ್ದುಕೊಳ್ಳಲು ಪ್ರೀತಿಯ ಅಸ್ತ್ರ ಬಳಸಿ ಮತ್ತು ಯಾವುದೇ ಅನಗತ್ಯ ಒತ್ತಡ ತಪ್ಪಿಸುವುದು ಸುಲಭದ ಮಾರ್ಗವಾಗಿದೆ. ಕೆಲವೊಂದು ನಿರ್ಧಾರಗಳಲ್ಲಿ ಗೊಂದಲಗಳು ಉಂಟಾಗಬಹುದು. ಆದ್ದರಿಂದ ಆತುರದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂಭವ ಹೆಚ್ಚು. ಸಣ್ಣ ಸಣ್ಣ ವಿಷಯಕ್ಕೂ ಜಗಳ, ಅವಮಾನ, ಕೋಪಗಳಾಗಬಹುದು. ಹಳೆಯ ಸಮಸ್ಯೆಗಳು ಮತ್ತೆ ಮುನ್ನೆಲೆಗೆ ಬರಬಹುದಾಗಿದೆ. ಮನಸ್ಸನ್ನ ಚುರುಕಾಗಿಸಿ ಆಗ ಉತ್ಸಾಹದಿಂದ ಇರಲು ಅನುವು ಮಾಡಿಕೊಡುತ್ತದೆ. ಜೊತೆಗೆ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಕಾಣಸಿಗುತ್ತೆ. ಹಣಕಾಸಿನ ವಿಚಾರವಾಗಿ ಹಣ ಹೂಡಿಕೆಯಲ್ಲಿ ಮೋಸವಾಗುವ ಭೀತಿ ಎದುರಾಗಲಿದೆ. ಆನ್ಲೈನ್ ವ್ಯವಹಾರದಲ್ಲಿ ವಂಚನೆ ಸಂಭವಿಸುವ ಲಕ್ಷಣಗಳಿದ್ದು, ಹಣದ ವಿಚಾರದಲ್ಲಿ ಅತಿಯಾಗಿ ಯಾರನ್ನ ನಂಬಬೇಡಿ. ಇದರಿಂದ ದೂರ ಉಳಿಯುವುದು ಒಳಿತು. ಇನ್ನು ಪ್ರೀತಿಯಿಂದ ಪ್ರೀತಿಯೇ ಜನಿಸುತ್ತದೆ ಎಂಬುದು ಸತ್ಯ. ಮನೆಯಲ್ಲಿ ಕೆಲವು ಕುಟುಂಬ ಕಲಹಗಳು ಎದುರಾಗುವ ಭೀತಿ ಇದೆ. ಹಾಗಾಗಿ ಸಂಗಾತಿಯಾಗಿ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನ ದ್ವೇಷಿಸಿದರೂ ನೀವು ಪ್ರೀತಿ ತೋರಿಸಬೇಕು. ಇದರಿಂದ ಇಬ್ಬರಲ್ಲಿ ಸಮತೋಲನ ಭಾವನೆ ಬೆಳೆಯುತ್ತದೆ. ಇದರೊಂದಿಗೆ ಯಾವುದೇ ಗೊಂದಲಗಳು, ಜಗಳಗಳಿಗೆ ಆಸ್ಪದ ಇಲ್ಲದಂತಾಗುತ್ತದೆ. ಜೊತೆಗೆ ನೀವು ನಿಮ್ಮ ಶತ್ರುವೆಂದು ಪರಿಗಣಿಸುವವರು ವಾಸ್ತವವಾಗಿ ನಿಮ್ಮ ಹಿತೈಷಿಗಳೆಂದು ನಿಮಗೆ ಅರಿವಾಗಬಹುದಾಗಿದೆ. ಈ ದಿನದ ಶುಭ ಬಣ್ಣ ಕೆಂಪು ಮತ್ತು ಕಿತ್ತಳೆಯಾಗಿರಲಿದೆ. ಒಂದು ದಿನದ ಶುಭ ಸಂಖ್ಯೆಯಾಗಿರಲಿದೆ. ಜೊತೆಗೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಶುಭ ಕಾರ್ಯಗಳಿಗೆ ಶುಭ ಸಮಯವಾಗಿರಲಿದೆ. ಈ ದಿನ ಸೂರ್ಯೋದಯದ ಹೊತ್ತಿಗೆ ಸೂರ್ಯ ದೇವನಿಗೆ ಜಲಾರ್ಪಣೆ ಮಾಡಿ ಓಂ ಸೂರ್ಯಾಯ ನಮಃ ಮಂತ್ರವನ್ನ ಹನ್ನೊಂದು ಬಾರಿ ಜಪಿಸಿದರೆ ಯಶಸ್ಸು ಮತ್ತು ಶಾಂತಿಯು ದೊರೆಯಲಿದೆ. ಇನ್ನು ಮೀನರಾಶಿಯವರ ಪಾಲಿಗೆ ಈ ದಿನ ನಿಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಹಿಂದೆ ಮಾಡಿದ ಶ್ರಮಕ್ಕೆ ಪ್ರತಿಫಲ ಸಿಗುವ ದಿನ. ನೀವು ಇತರರಿಗೆ ಸಹಾಯ ಮಾಡುವ ಮನೋಭಾವದಲ್ಲಿರುತ್ತೀರಿ. ಆದರೆ ಅತಿಯಾದ ಭಾವನಾತ್ಮಕತೆ ಕೆಲವೊಮ್ಮೆ ನಿರ್ಧಾರಗಳಲ್ಲಿ ಗೊಂದಲ ಉಂಟು ಮಾಡಬಹುದು. ಅದೃಷ್ಟವನ್ನ ಅವಲಂಬಿಸಬೇಡಿ. ನಿಮ್ಮ ಆರೋಗ್ಯ ಸುಧಾರಿಸಲು ಪ್ರಯತ್ನಿಸಿ. ಯಾಕಂದ್ರೆ ಅದೃಷ್ಟವು ಒಂದು ಸೋಮಾರಿ ದೇವತೆಯಾಗಲಿದೆ. ನೀವು ಉಳಿಸಿರುವ ಹಣ ಇಂದು ನಿಮ್ಮ ಕೆಲಸಕ್ಕೆ ಬರಬಹುದು. ಇದರೊಂದಿಗೆ ಇದರ ಹೋಗುವ ಈ ಅವಧಿ ನಿಮ್ಮ ಹೊಸ ಯೋಜನೆಗಳು ನಿಮ್ಮದಾಗಲಿವೆ. ಹೊಸ ಆಲೋಚನೆಗಳ ಬಗ್ಗೆ ನಿಮ್ಮ ಪೋಷಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಒಳ್ಳೆಯದಾಗಿದೆ. ಪದೋನ್ನತಿ, ಕೆಲಸದಲ್ಲಿ ಗುರುತಿಸಿಕೊಳ್ಳುವ ಅವಕಾಶ. ಸಹೋದ್ಯೋಗಿಗಳಿಗೆ ವಾಗ್ವಾದ ಬೇಡ. ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಾಗಬಹುದು. ಅನಿರೀಕ್ಷಿತ ಆದಾಯ ಮುನ್ಸೂಚನೆಗಳಿದ್ದು ಯಾರಿಗಾದರೂ ಸಾಲ ನೀಡುವಾಗ ಎಚ್ಚರಿಕೆ ವಹಿಸುವುದು ಅತ್ಯಗತ್ಯ. ಇಲ್ಲವಾದರೆ ಪಶ್ಚಾತ್ತಾಪ ಪಡುವ ಸಮಯ ಬಂದೊದಗಬಹುದು. ಸರ್ಕಾರಿ ಕಚೇರಿ ಕೆಲಸಗಳು ಸುಲಭವಾಗುವ ಸಾಧ್ಯತೆಗಳಿವೆ. ಅರ್ಹ ನೌಕರರಿಗೆ ಬಡ್ತಿ ಅಥವಾ ಆರ್ಥಿಕ ಲಾಭ. ಹೊಸ ಆಲೋಚನೆಗಳನ್ನು ಪರೀಕ್ಷಿಸಲು ಪರಿಪೂರ್ಣ ಈ ದಿನ ಸೂಕ್ತವಾಗಿದೆ. ನಿಮ್ಮ ಸಂಗಾತಿಯ ವರ್ತನೆ ಇಂದು ನಿಮ್ಮ ವೃತ್ತಿಪರ ಸಂಬಂಧಗಳಿಗೆ ತೊಂದರೆಯನ್ನುಂಟು ಮಾಡಬಹುದು. ಪ್ರೇಮ ಜೀವನದ ವಿವಾದಾತ್ಮಕವಾಗಿರಬಹುದು. ಕುಟುಂಬದಲ್ಲಿ ಶುಭ ಕಾರ್ಯದ ಸೂಚನೆ ಇರಲಿದೆ. ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಮನೆಯಲ್ಲಿ ಗೊಂದಲಮಯ ವಾತಾವರಣಕ್ಕೆ ಅವಕಾಶ ಮಾಡಿಕೊಡಬೇಡಿ. ಮಕ್ಕಳ ಶಿಕ್ಷಣದಲ್ಲಿ ಗುರುಗಳ ಸಹಕಾರ ದೊರೆಯಲಿದ್ದು ಆಲಸಿತನಕ್ಕೆ ಅವಕಾಶ ಮಾಡಿಕೊಡಬೇಡಿ. ಓದಿನಲ್ಲಿ ಏಕಾಗ್ರತೆ ಇರುವಂತೆ ನೋಡಿಕೊಳ್ಳಿ ನೋಡಿಕೊಳ್ಳುವ ಅವಶ್ಯಕವಾಗಿದೆ. ಮೀನರಾಶಿಯವರಿಗೆ ಈ ದಿನ ಮೂರು ಮತ್ತು ಒಂಬತ್ತು ಶುಭ ಸಂಖ್ಯೆಗಳಾಗಿದ್ದು ನೀಲಿ ಆಕಾಶ ಬಣ್ಣ ಈ ದಿನದ ಶುಭ ಬಣ್ಣಗಳಾಗಿವೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದರವರೆಗೆ ಶುಭ ಸಮಯದ ಸಂದರ್ಭವಾಗಲಿದೆ. ಇಂದು ಶ್ರೀ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಬಿಳಿ ಹೂವುಗಳನ್ನು ಅರ್ಪಿಸಿದರೆ ಧನಲಾಭ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.